ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವು ಇವರು ಎಷ್ಟು ಕಾಮಿಡಿ ಮಾಡ್ತಾರೆ ಅಂತ ಅಂದರೆ, ಕೋತಿ ಇಳ್ದಂಗೆ ಮೇಲ್ಗಡೆಯಿಂದ ನೋಡ್ರಿ, ಅಷ್ಟು ಬ್ಯಾಲೆನ್ಸೇ ಇಲ್ಲ. ಇದು ಮೇಲ್ಗಡೆಯಿಂದ ಚಕ ಚಕ ಅಂತ ಇಳ್ದೇ ಬಿಟ್ರು ಹಂಗೇನೇನೆ. ನೋಡ್ರಿ, ಇವರು ಈ ನಡುವೆ ಎಲ್ಲ ಕೇಳ್ತಾ ಇದ್ರು, ವಿಡಿಯೋ ಮಾಡಿ ಮೇಡಮ್, ವಿಡಿಯೋ ಮಾಡಿ ಮೇಡಮ್, ನಮ್ದೊಂದು ವಿಡಿಯೋ ತೋರಿಸಿ ತೋರಿಸಿ ಅಂತ ಕೇಳ್ತಾ ಇದ್ರು. ಇವರು ಕಂಬಿ ಕೆಲಸ ಮಾಡ್ತಾರೆ, ನಮ್ಮ ಮನೆಗೆ ಕಂಬಿ ಕೆಲಸ ಮಾಡ್ತಾರೆ. ತುಂಬ ಒಳ್ಳೆ ಮನುಷ್ಯರು, ಗುಡ್ ಹಾರ್ಟ್. ನೋಡ್ರಿ, ಇವರೆಲ್ಲ ನಮ್ಮನ್ ಕೇಳಿ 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 ಎಲ್ಲೋದ ಇನ್ನೊಬ್ಬ, ಏ, ಎಲ್ಲೋದ? ಬಾರೋ ಬಾರೋ,
ಯಾಕೋ ಕದ್ದು ಮನೆ.
ಕೇಳಿ ಕೇಳಿ, ಏ ಬಾರ, ಎಲ್ಲೋದ? ವಿಡಿಯೋ ಮಾಡಿ ವಿಡಿಯೋ ಮಾಡಿ, ನಮ್ದೊಂದು ವಿಡಿಯೋ ಮಾಡಿ ಅಂತ ಈ ನಡುವೆ ಎಲ್ಲ ಪಾಪ ಕೇಳ್ತಾನೆ ಇದ್ರು. ನಾನು ಹಿಂಗೆ ಅದೊಂದು ಕೆಲಸ ಇದೊಂದು ಕೆಲಸ ಅಂತ. ನೋಡ್ರಿ, ಎಲ್ಲೋ ವಿಡಿಯೋ ಮಾಡು ಅಂತ ಹೇಳ್ಬಿಟ್ಟು ಎಲ್ಲೋ ಮುಚ್ಚಿಕೊಂಡು ಓಡಾಡ್ತಾವನೆ. ಏ ಬಾರೋ, ಹೋಗ್ಲಿ, ಮಾಡಲ್ಲ ಬಾರೋ. ಓ ಓಹೋ ಹೋ ಹೋ ಹೋ, ಅಲ್ಲ ಕಣೋ, ಕೇಳತಕ್ಕ ಕೇಳ್ದೆ, ವಿಡಿಯೋ ಮಾಡು ವಿಡಿಯೋ ಮಾಡಕ ಅಂತ. ಬರೋ ಬರೋ.
ಬಾರಪ್ಪ, ಬಿರಿಯಾನಿ ತಿಂದು.
ಹ್ಞೂ, ಬಿರಿಯಾನಿ ತಿಂದು ಕೆಲಸ ಸ್ಟಾರ್ಟ್ ಮಾಡ್ರಿ. ಬಾರೋ, ಏನು ವಿಡಿಯೋ ಮಾಡಲ್ಲ ಬಾರೋ.
ಅದ್ ಕಡೆಯಿಂದ ಹೋದ್ರು, ಅದ್ ಕಡೆಯಿಂದ ಬಂದ್ರು.
ಇವ್ರ್ಯಾರೋ ಇವರೊಬ್ರು ಆ ಕಡೆ ಓಡೋಗ್ಬಿಟ್ನಂತೆ, ಸಿಗಲ್ಲ ಬಿಡ್ರಿ, ಹೋಲಿ ಕಳ್ಳ ನನ್ನ ಮಗ ಅವನು. ಹಾಂ, ಇವರೆಲ್ಲ ಒಳ್ಳೆ ಕೆಲ್ಸಗಾರ ಇವರೆಲ್ಲ ಪಾಪ. ಒಂಬತ್ತು ಗಂಟೆ ಎಂಟು ಗಂಟೆ ಟೈಮ್ ಕೊಟ್ರೆ ಆರು ಗಂಟೆಗೆ ಬಂದು ನಮ್ಮ ತಲೆ ತಿಂದು ಎಬ್ರಿಸ್ಬಿಡೋರು ಪಾಪ. ಆರು ಗಂಟೆಗೆ ಬಂದು ಕೆಲಸನ ಸ್ಟಾರ್ಟ್ ಮಾಡ್ಕೊಂಡು ಮಾಡೋರು ಇವರೆಲ್ಲ ಪಾಪ. ಹೇಳ್ಬೇಕು ಅಂದರೆ ನಿಜವಾಗ್ಲೂ ಒಳ್ಳೆ ಮನುಷ್ಯ ಇವರೆಲ್ಲ. ಯಾಕೆಂದರೆ ಇಷ್ಟು ಸಿನ್ಸಿಯರಾಗಿ ಕೆಲಸ ಮಾಡ್ತಾಯಿದ್ರು ಪಾಪ ಇವರು. ಬರಲ್ವೇನೋ ನೀನು? ನೀನು ಅಲ್ಲೇ ಇರೋ, ಹೋಗ್ಲಿ. ಸೆಂಟ್ರಿಂಗ್ ಕೆಲಸ ಮಾಡ್ತಾಯಿದ್ರಾ? ಸೆಂಟ್ರಿಂಗ್ ಅವ್ರದ್ದೇ ಮೂರು ದಿನ ಕೆಲಸ ಇದು ಮಾಡಿಬಿಟ್ರು ಅವರಂತೂ. ಸಿಕ್ಕಾಪಟ್ಟೆ ಲೇಟ್ ಮಾಡಿ. ಇದು ಇರೋದು ದೊಡ್ಡದೊಂದು ರೂಮು, ಒಂದು ಟಾಯ್ಲೆಟು, ಒಂದು ಡ್ರೆಸ್ಸಿಂಗ್ ರೂಮ್ಗೆನೇ ಇಷ್ಟು ಲೇಟ್ ಮಾಡಿಬಿಟ್ರು ಅವರು. ಇವಾಗ ಸದ್ಯಕ್ಕೆ ಸೆಂಟ್ರಿಂಗ್ ಆಯಿತು, ಇವಾಗ ಕಂಬಿ ಕೆಲಸನೇ ಇವ್ರು ಮಾಡ್ತಾ ಇದ್ದಾರೆ. ಕಂಬಿ ಕೆಲಸ ಆಗ್ತಿದ್ದಂಗೆನೇ ನಾಳೆ ಮಂಗಳವಾರ ಮೋಲ್ಡ್ ಮಾಡಲ್ಲ, ಗೊತ್ತಿರೋ ಅಂಥದ್ದೇ. ಮಂಗಳವಾರ ದಿವಸ ಯಾವ್ದು ಯಾವುದೇ ಕೆಲಸ ಯಾವುದೇ ಇದನ್ನು ಇವರು ಮೋಲ್ಡೆಲ್ಲ ಹಾಕ್ಸೋಕ್ಕೋಗಲ್ಲ. ಬುಧವಾರ ದಿವಸ ಬೆಳಗ್ಗೆನೆ ಮೋಲ್ಡು ಇದು ಕಂಪ್ಲೀಟ್ ಆಗಿದ ತಕ್ಷಣ ಮುಗೀತು ಇದು. ಆಮೇಲೆ ಪ್ಲಾಸ್ಟಿಂಗು ಅದು ಇದು ಇರುತ್ತಲ್ಲ, ಅದನ್ನೆಲ್ಲ ಮುಗಿಸ್ಕೊಂಡು ಕೆಲಸ ಇನ್ನು ಆಮೇಲೆ ಜಾಸ್ತಿ ಇರೋದು. ನಾನು ಹೋಗ್ತಾ ಇದ್ದೀನಿ ಬಾರ. ಹೋದ್ನಾ? ಇಲ್ಲ, ಚಾನ್ಸೇ ಇಲ್ಲ.
ಅವನು ಕದ್ದು ಮುಚ್ಚಿ ಓಡಾಡ್ತಾವನೆ. ಇನ್ನೊಬ್ಬ ಅವನೇ ಜಾಸ್ತಿ ಕೇಳ್ತಾ ಇದ್ದ, ಎಲ್ಲಿ ನೀವು ಮಾಡಲೇ ಇಲ್ಲ ಮಾಡಲೇ ಇಲ್ಲ ಅಂತ ಕೇಳಿ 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 ತಪ್ಪಿಸ್ಕೊಂಡು ಓಡಾಡ್ತಾವನೆ. ಇಲ್ಲಿಗೆ ಇದನ್ನ ಇದು ನೋ ಇದನ್ನ ನಾನು ತೋರಿಸಿದ್ದೀನಿ ಅಂತ ಅನ್ಕೊತೀನಿ, ಈ ರೂಮ್ನ ತೋರಿಸಿದ್ದೀನಿ ಅಂತ ಅನ್ಕೊತೀನಿ. ಕೆಳಗಡೆ ಹೋಗ್ತೀನಿ, ಅಲ್ಲಿ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಎಷ್ಟು ಇವರು ಕಾಮಿಡಿ ಮಾಡ್ತಾ ಇರ್ತಾರೆ ಅಂತಂದರೆ ಅಷ್ಟು ನಗಿಸ್ಕೊಂಡು ನಗಿಸ್ಕೊಂಡು ಎಲ್ಲಾರ್ನೂ ಒಂಥರ ಬೇಜಾರೆಲ್ಲ ಕಳೆದೋಗ್ಬಿಡುತ್ತೆ, ಅಷ್ಟು ಇದು ಮಾಡ್ತಾರೆ. ಅಪ್ಪ ಹುಷಾರಪ್ಪ, ತುದೀಲಿ ಹೋಗಿ ನಿಂತ್ಕೊಂತೀರಾ, ಎಲ್ಲ ಅಭ್ಯಾಸ ಆಗ್ಬಿಟ್ಟಿರುತ್ತೆ ಅವ್ರಿಗೆ, ತುದೀಲಿ ಹೋಗಿ ನಿಂತ್ಕೊಂಡ್ಬಿಡ್ತಾರೆ. ಓ ಅಲ್ಲಿ ಕೆಳಗಡೆ ಒಂದು ರೌಂಡ್ ಹೋಗ್ಬಿಟ್ಟು ಬರ್ತೀನಿ ರೀ, ಹಂಗೇನೇನೆ ಹೋಗ್ಬಿಟ್ಟು ಅವ್ರನ್ನ ಸ್ವಲ್ಪ ಹಂಗೇನೇನೆ ನೋಡಿಕೊಂಡು ಅಲ್ಲಿ ಯಾವ ರೀತಿ ಏನೇನು ಆಗಿದೆ ಅಂತ ನೋಡಿಕೊಂಡು ಮಾಡ್ತೀನಿ, ವಿಡಿಯೋ ಮಾಡ್ತೀನಿ. ಎಲ್ಲ ನೋಡ್ರಿ ಓಡಿ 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 ಹೋಗ್ತಾರೆ ಕಳ್ಳನ ಮಕ್ಕಳು ಎಲ್ಲ. ನೋಡ್ರಿ ಪಾಪು, ನೋಡ್ರಿ ಇಲ್ಲಿ. ಏ ಪಾಪು, ಏ ಮಾತಾಡಿಲ್ಲಿ, ನೀನ್ ಮಾತಾಡ್ತೀಯಾ? ನೀನ್ ಮಾತಾಡ್ತೀಯಾ? ನೋಡ್ರಿ ಮಕ್ಳನ್ನೆಲ್ಲ ಕರ್ಕೊಂಬಂದು ಕೆಲ್ಸಕ್ಕೆ ಕರ್ಕೊಂಬತ್ತಾರ ಪಾಪ. ಕರ್ಕೊಂಬಂದು ಈ ಥರ ಸಣ್ಣ ಸಣ್ಣ ಮಕ್ಳನ್ನೆಲ್ಲ, ಎಳೆ ಮಕ್ಳನ್ನೆಲ್ಲ ಹಾಕೊಂಬಂದು ಇಲ್ಲಿ ಕೆಲಸನ ಮಾಡ್ತಾರೆ. ಇದು ಬಂದು ಇಲ್ಲಿ ಏನು ಕಾಣಿಸ್ತಾ ಇದೆಯೋ ಇದು ನಮ್ಮ ಹಾಲು ಎಂಟ್ರೆನ್ಸ್. ಹಾಗೆ ಇದು ಬಂದು ಓಪನ್ ಕಿಚನ್, ಇಲ್ಲಿಂದ ಓಪನ್ ಕಿಚನು. ನಿಮಗೆಲ್ಲ ಕ್ಲಿಯರ್ ಆದಮೇಲೆ ಒಂದ್ಸತಿ ತೋರಿಸ್ಬೇಕು, ಯಾಕೆ ಅಂತಂದರೆ ಇವಾಗ ನಿಮ್ಗೆ ಆಲ್ಮೋಸ್ಟು ಗೊತ್ತಾಗಲ್ಲ. ಇದು ದೇವ್ರ ಮನೆ, ಇಷ್ಟು ದೇವ್ರ ಮನೆ. ಎಷ್ಟಕ್ಕೆ ಎಷ್ಟಡಿ ಐತಿದು? ಹಾಂ, ಏಯ್ ಇನ್ನೂ ಜಾಸ್ತಿ ಇರಬೇಕು. ಹೌದಾ? ಸಾಂಗ್ ಆಫ್ ಮಾಡಿ, ಸಾಂಗ್ ಆಫ್ ಮಾಡಿ. ಯಾರು ಹಾಕಿರೋದು? ಕಾಪಿ ರೈಟ್ ಬಂದ್ಬಿಡ್ತೈತೆ. ಇದು ಹಾಲು. ಇಲ್ಲಿ ಬಂದರೆ ಅಲ್ಲೊಂದು ಕಿಟಿಗೆ, ಈ ಕಡೆ ಒಂದು ಕಿಟಿಗೆ, ಆಮೇಲೆ ಇದು ಒಂದು ಇಲ್ಲಿ ಟಾಯ್ಲೆಟು. ಹಾಗೆ ನಾನು ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿ ತೋರಿಸ್. ಇದೊಂದು ರೂಮು, ಇದೊಂದು ರೂಮು. ಇಲ್ಲಿ ಮಕ್ಕಳು ಓದೋದಕ್ಕೆ ರೂಮ್ನ ಮಾಡ್ಕೊಡೋಣ ಅಂತ ಒಂದು ಐಡಿಯಾ. ಇಲ್ಲೊಂದು ಡಬಲ್ ಬೆಡ್ ಹಾಕ್ಬಿಟ್ಟು ಮಕ್ಳಿಗೆ ಇಲ್ಲಿ ಓದೋಕೆ ಬಿಟ್ಬಿಟ್ರೆ ಈಸಿ ಆಗುತ್ತೆ. ಇದು ಒಂದು ಚಿಕ್ಕದೇ ಒಂದು ಟಾಯ್ಲೆಟು, ಕಾಮನ್ ಟಾಯ್ಲೆಟು. ಇಲ್ಲೊಂದು ಟಾಯ್ಲೆಟು, ಇಲ್ಲೊಂದು ವಾಶ್ ಬೇಸನ್ ಬರುತ್ತೆ. ಹಾಗೆ ವಾಷಿಂಗ್ ಮಿಷಿನ್ಗೆ ಮೇಲ್ಗಡೆ ಜಾಗನ ಮಾಡ್ಕೊಂಡಿದ್ದೀವಿ. ಹಾಗೆ ಇದೊಂದು, ಇದು ಎಷ್ಟಕ್ಕೆ ಎಷ್ಟೈತಪ್ಪ ಇದು?
ಹದಿನಾಲ್ಕು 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 ಹದಿಮೂರು ಹದಿನಾಲ್ಕು ಇದು ಹದಿಮೂರು ಹದಿನಾಲ್ಕು ಎಲ್ಲ ರೆಡಿ ಆಗ್ತಾ ಇದೆ. ರೆಡಿ ಆಗುತ್ತೆ ಅಂದರೆ ಇನ್ನು ಮೂರು ತಿಂಗಳು ಬೇಕು ನಮಗೂ. ಇದು ದೇವ್ರ ಮನೆ, ಇದು ಇದು ಓಪನ್ ಕಿಚನ್. ಇಷ್ಟು ಇಷ್ಟೇ ನೋಡಿದ್ರಲ್ಲ, ಸಾಕು ಅಂತ ಅನ್ಕೊತೀನಿ. ಮೇಲ್ಗಡೆ ಒಂದ್ಸತಿ ಮೋಲ್ಡೆಲ್ಲ ಆದಮೇಲೆ ನೀಟಾಗಿ ಒಂದ್ಸತಿ ತೋರಿಸ್ಬೇಕಲ್ಲಿ, ಇಲ್ಲಾಂದರೆ ಯಾರಿಗೂ ಗೊತ್ತಾಗಲ್ಲ. ಇದು ಅಷ್ಟೇನೆ ನಿಮ್ಗೆ ಆಲ್ಮೋಸ್ಟು ನಾವೇನು ಇದು ಮಾಡ್ತಿದ್ದೀವೋ ಅದು ಕೂಡ ನಿಮಗೆ ಅಷ್ಟು ಗೊತ್ತಾಗಲ್ಲ. ಇವರು ನಮ್ಮ ಮೇಲ್ಗಡೆ ಕಂಬಿ ಕಟ್ಟೋರು ಒಂದು ಹದಿನೈದು ದಿವಸ ಒಂದು ತಿಂಗಳಿಂದ ಕೆ ಮೇಲ್ಗಡೆ ಈ ಮೋಲ್ಡ್ ಹಾಕಿದ್ವಲ್ಲ ಅವಾಗ್ಲಿಂದ ಮೇಡಮ್ ನಮ್ಮದೊಂದು ವೀಡಿಯೋ ಮಾಡಿ ಮೇಡಮ್, ಮಾಡಿ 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 ಅಂತ ಕೇಳ್ತಾ ಇದ್ರ. ಅದಕ್ಕೋಸ್ಕರ ಒಂದು ವೀಡಿಯೋ ಮಾಡಬೇಕು ಅಂತ ಅನ್ನಿಸ್ತು. ಇಷ್ಟು ಇಲ್ಲಿ ಪೂರ್ತಿ ಗ್ಯಾಪು. ಸೌಂಡ್ ಸೌಂಡು ಇವರೆಲ್ಲ ಒಳ್ಳೆ ಮಕ್ಕಳು, ಇವರೆಲ್ಲ ಎಲ್ಲ ಹೇಳ್ದಂಗೆಲ್ಲ ಕೇಳ್ತಾರೆ ಪಾಪಾಜಿ.
ನನ್ನ ಬಗ್ಗೆ ಒಳ್ಳೇದು ಮಾಡ್ತಾರೆ.
ಇವರೆಲ್ಲ ಒಳ್ಳೆ ಮಕ್ಕಳು, ಯಾಕಂದರೆ ಏನು ಕೆಲಸ ಹೇಳಿದ್ರು ಮಾಡ್ತಾರೆ ಪಾಪ. ಹ್ಞೂ ಇಷ್ಟು ಇಲ್ಲಿಗೆ ಇವತ್ತಿಂದು ವಿಡಿಯೋನ ಸಾಕು.
ಸ್ಟೇರ್ ಕೇಸ್ ತೋರ್ಸ್ರ ಆಂಟಿ, ನಾನು ನಾನು ಹಾಕಿದ್ದಂತೆ ಸ್ಟೇರ್ ಕೇಸ್.
ಏನ ಸ್ಟೇ ನೋಡ್ರಿ, ಹ್ಞೂ ಸ್ಟೇರ್ ಕೇಸನ್ನು ಅವನು ಇವನೇ ಅಂತೆ ಮಾಡಿದ್ದು ಪಾಪ, ನಮ್ಮ ಹುಡುಗನೇ ಅಂತೆ ಮಾಡಿದ್ದು. ಹಾಂ ಹೇಳಿದ್ದೀನಿ ಬಿಡಪ್ಪ, ಈ ಥರ ಯಾರಿಗೂ ಮಾಡೋಕ್ಕೆ ಬರಲ್ಲ.
ಬರ್ತದೆ.
ಬರುತ್ತಾ? ಇಲ್ಲ, ಈ ಥರ ಯಾರಿಗೂ ಮಾಡೋಕ್ಕೆ ಬರಲ್ಲ, ನಮ್ಮ ಹುಡುಗ ಮಾತ್ರನೇ ಈ ಥರ ಮಾಡೋದು.
ಸ್ಟೇರ್ ಕೇಸ್ ಯಾರು ಬೇಕಾದ್ರೂ ಮಾಡ್ತಾರೆ ಆಂಟಿ, ಯಾರು ಬೇಕಾದ್ರೂ ಮಾಡ್ತಾರೆ.
ಹಾಂ ಹೌದಾ?
ಆದ್ರೆ ಇಷ್ಟು ಚೆನ್ನಾಗಿ ಯಾರು ಮಾಡಲ್ಲ.
ಇಷ್ಟು ಚೆನ್ನಾಗಿ ಯಾರು ಮಾಡಲ್ಲ, ಯಾರು ಮಾಡಲ್ಲ, ನೀನೇ ಮಾಡೋದು.
ಅಷ್ಟೇ ಯಾರು ಮಾಡಲ್ಲ.
ಮೇಸ್ತ್ರಿದೇ ಒಂಥರ ಕಂಪ್ಲೇಂಟ್ ಆದರೆ ನಮ್ಮ ಹುಡುಗರದೇ ಒಂಥರ ಕಂಪ್ಲೇಂಟು. ಹಾಂ ಇಲ್ಲಿಗೆ ಇನ್ನು ಆವಾಗಲೇ ನೋಡಬೇಕಾಯಿತು, ಅವರು ಮೇಲೆ ಹತ್ಬಿಟ್ಟಿದ್ರು, ಚಕ್ಕ ಚಕ್ಕ ಅಂತ ಕೋತಿಗಳ ಥರ ಇಳಿತಾ ಇದ್ರು. ಅದು ವಿಡಿಯೋ ಮಾಡೋಣ ಅನ್ನೋ ಅಷ್ಟರಲ್ಲಿ ಅವ್ರು ಇಳ್ಕೊಂಬಿಟ್ರು, ಅದನ್ನು ಹೇಳ್ಬೇಕಾಯ್ತು ನಾನು. ಇಲ್ಲಿಗೆ ಈ ವಿಡಿಯೋನ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡೋ ಟೈಮ್ ಬಂತು.
ಮತ್ತೆ ಹತ್ತುತ್ತಾರೆ ಈಗ ಊಟ ಮಾಡಿ.
ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಮಾಡಬೇಕು ಎಲ್ಲರೂ, ನೋಡ್ತೀರಾ ಲೈಕ್ ಮಾಡಿರಿ. ನಮಗೂ ಹೆಂಗೆ ಎನ್ಕರೇಜ್ ಮಾಡಬೇಕಲ್ವ ನೀವು, ಹೊಸ ಯೂಟ್ಯೂಬರ್ಸ್ ಅಂತ ಅಂದಮೇಲೆ ಎನ್ಕರೇಜ್ ಮಾಡ್ತಾ ಇರಬೇಕು. ಇಲ್ಲ ಅಂದರೆ ನಮಗೂ ಕೂಡ ಏನೂ ಇದು ಮಾಡೋಕ್ಕಾಗಲ್ಲ. ಆಲ್ಮೋಸ್ಟ್ ಎಲ್ಲರೂ ಅಡುಗೆದು ಅದು ಇದು ಎಲ್ಲ ವೀಡಿಯೋ ಮಾಡಿ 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 ನನಗೂ ಸಾಕಾಗ್ಬಿಟ್ಟೈತಿ. ನಡುವೆ ಅಂತೂ ಬೇಜಾರಾಗ್ಬಿಟ್ಟೈತೆ. ಅಡುಗೆದಂತೆ ಅದಂತೆ ಇದಂತೆ ಪ್ರೆಗ್ನೆಂಟ್ ಮಕ್ಕಳದು ಈ ನಡುವೆ ತುಂಬಾ ಹೇಳ್ತಾ ಇರ್ತಿದ್ದೆ ನಾನು ಇವೆಲ್ಲ. ನೋಡ್ರಿ ಇಲ್ಲಿ ಕಿಟಿಗೆ ಎಲ್ಲ ರೆಡಿ ಇದ್ದಾವೆ. ಕಂಬಿ ಕಟ್ಟೋರು ಕಂಬಿ ಎಲ್ಲ ಅರ್ಧಂಬರ್ಧ ಮಾಡಿಬಿಟ್ಟು ಇವಾಗ ಊಟದ ಟೈಮ್ ಊಟಕ್ಕೆ ಹೋಗಿದ್ದಾರೆ. ಇಷ್ಟು ಮನೆ ಕ್ಲಿಯರ್ ಆದಮೇಲೆ ಮೋಲ್ಡಿಂದ ಕೂಡ ಒಂದು ವೀಡಿಯೋ ಮಾಡಬೇಕು. ನಮ್ಮ ಮೋಲ್ಡ್ ಹಾಕೋಕ್ಕೆ ಇನ್ನೂ ಕೆಲಸಗಳು ತುಂಬಾ ಇದ್ದಾವೆ ಮನೇಲಿ.
ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.